ಫ್ರೆಂಡ್ಸ್, ನನ್ನ ಜೀವನದಲ್ಲಿ ಇದು ಫಸ್ಟ್ ಟೈಮ್ ಏನೇನೋ ನಡೀತೈತೆ. ಕೋತಿ ಬಿಡಿಸಿರೋ ಎಳ್ನೀರು, ಈ ಫ್ಲವರು,
ಕುಡಿಯಾರ ಕುಡಿ.
ಏನು ಫ್ರೆಂಡ್ಸ್ ಇದೆಲ್ಲ? ಏನು ಸಮಾಚಾರ ಅಪ್ಪಿ, ಇದೆಲ್ಲ ಕೊಡ್ತಿದ್ಯಾ? ಅನ್ನಿಸ್ತಾ ಇದೆಯಾ? ಚುಮ್ಮು ಚುಮ್ಮು ಅನ್ನಿಸ್ತಿದ್ಯಾ? ಇವನ್ ತಲೆ ಸುತ್ತ ಬಿದ್ದೋದ ಫ್ರೆಂಡ್ಸ್, ಇದೆಲ್ಲ ಶಿವ ಅಲ್ವಲ್ಲ ಅಂತ. ಏನಿದು ಅರ್ಥ ಆಗ್ತಿಲ್ವಲ್ಲ? ಯಾಕೆ ಹೂವು ಕೊಟ್ಟಿರೋದಕ್ಕೆ ಇಷ್ಟು ಶಾಕ್ ಆಗ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ಲವ್ ಮಾಡಬೇಕಾದ್ರೆ ಒಂದು ಹೂವು, ಒಂದು ಚಾಕ್ಲೇಟ್, ಒಂದು ಬಿಸ್ಕೆಟ್, ಒಂದು ಏನೂ ಕೊಟ್ಟಿಲ್ಲ. ಅದಕ್ಕೆ ಯಾದರೂ ಲವ್ ಮಾಡಿದ್ದೀನಿ ಅಂದರೆ ನನ್ನಷ್ಟು ದಡ್ಡಿ ಯಾರೂ ಇಲ್ಲ ಪ್ರಪಂಚದಲ್ಲಿ friends. Okay friends, hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಸಂಜೆ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸರ್ಪ್ರೈಸ್ ಆಗಿ ಗುಲಾಬ್ ಜಾಮೂನು ತಂದೈತೆ, ಅಲ್ಲ ರಸಗುಲ್ಲ ತಂದೈತೆ. ಇದು ನನಗೆ ಇಷ್ಟನೇ ಆಗಲ್ಲ ಫ್ರೆಂಡ್ಸ್, ಇದು ಟೇಸ್ಟ್ ಅನ್ಸಲ್ಲ. ಇದ್ರ ಬದಲು ಗುಲಾಬ್ ಜಾಮೂನ್ ಆದರೂ ಚೆನ್ನಾಗಿರ್ತಾಯಿತ್ತು. ಸಿಹಿ ತಿಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ರಸಗುಲ್ಲ ವಾವ್, ಸೂಪರ್ ಆಗೈತೆ ನೋಡಕ್ಕೆ, ಆದ್ರೆ ಟೇಸ್ಟೇ ಚೆನ್ನಾಗಿಲ್ಲ. ಈಟು ಈಟು
ನಾನು ಫಸ್ಟ್ ತಿನ್ಬೇಕು.
ತಿನ್ನಪ್ಪ ತಿನ್ನು. ನೀವು ತಿನ್ ಚೆನ್ನಾಗಿದ್ರೆ ನಮ್ಮ ಹೊಟ್ಟೆ ತುಂಬ್ದಂಗೆ.
ಟಾಮ ಒಂದು ಕೊಟ್ಟಿದ್ದೆ.
ಟಾಮಗೊಂದು ಕೊಟ್ಟ, ಅವ್ನು ಸ್ವೀಟ್ ಕೊಡಬಾರ್ದು. ಇಷ್ಟು ಬೆಳ್ಳಗಿರೋ ಗುಲಾಬ್ ಜಾಮೂನ್ ಚೆನ್ನಾಗಿಲ್ಲ, ಕರ್ರಗಿರೋ ಜಾಮೂನ್ ಚೆನ್ನಾಗಿರ್ತೈತೆ. ಹೆಂಗಪ್ಪಿ? ನಾನು ತಿಂತೀನಿ, ನೀನು ತಿನ್ನು. ಏನು ಈ ಪ್ರೀತಿ, ಈ ಪ್ರೇಮ ತಡ್ಕೊಳಕ್ಕಾಗ್ತಿಲ್ಲ. ನಿಮ್ಗೆ ಇಷ್ಟನಾ ಫ್ರೆಂಡ್ಸ್ ಇದು ರಸಗುಲ್ಲ?
ಬೆಳೆದಿದೆ.
ಕೈಯಲ್ಲಿ ಎತ್ಕೊಂಡು ತಿನ್ಬೇಕಪ್ಪಿ. ಈ ರಸನೆಲ್ಲ ಫುಲ್ ಆಚೆ ತೆಗಿಬೇಕು. ಏನ್ ಪೀಸ್ ಪೀಸೆ ಆಗ್ತಾ ಇಲ್ಲ. ನಾನೇನಾರ ಮಾಡಿದ್ರೆ ಅನ್ನ ಆಗ್ಬಿಡ್ತೈತೆ ಫ್ರೆಂಡ್ಸ್, ಉದ್ರೋಗ್ಬಿಟ್ಟು. ಫ್ರೆಂಡ್ಸ್, ನೀವು ಹೇಳ್ತಿರ್ತೀರ ನಿಮ್ಗೆಲ್ಲ ಫೇವ್ರೇಟು, ನಿಮ್ಗೆ ಇಷ್ಟ ಇಲ್ದಿರೋದು ಯಾವುದು ಯಾವುದು ಅಂತ. ಫೈನಲಿ ನನಗೆ ಇಷ್ಟ ಆಗದಿರೋ ತಿಂಡಿ ಸಿಕ್ಕೇ ಬಿಡ್ತು ಫ್ರೆಂಡ್ಸ್, ರಸಗುಲ್ಲ. ಓಕೆ ಫ್ರೆಂಡ್ಸ್, ಇವತ್ತು ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಅಂದರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಅದೇ ಗುಲಾಬ್ ಜಾಮೂನ್ ಆಗಿದ್ರೆ ಹಿಂಗೆ ಕೊಡ್ತಿದ್ದಪ್ಪಿ ನೀನು, ಎತ್ಕೊಂಡು ಓಡೇ ಹೋಗ್ಬಿಡ್ತಿತ್ತು.
ಚೆನ್ನಾಗಿ ಕುಡಿ.
ಈ ಥರ ಸಿಹಿ ತಿಂದ್ಮೇಲೆ ಖಾರ ತಿನ್ನಲೇಬೇಕು ಫ್ರೆಂಡ್ಸ್. ಸಿಹಿ ಹಿಂದೆ ಖಾರ ಇರಲೇಬೇಕು, ಖಾರ ಮುಂದೆ ಸಿಹಿ ಇರಲೇಬೇಕು. ನಾವೊಂದು ಖಾರ ಖಾರವಾಗಿ ಒಂದು ಸ್ನ್ಯಾಕ್ಸ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಟಾಮು ಹಿಂಗೆ ಒಂದು ಕಾಲು ಮ್ಯಾಲ್ ಕೆತ್ಕೊಂಡು, ಇಲ್ಲ ಎರಡು ಕಾಲು ಮ್ಯಾಲ್ ಕೆತ್ಕೊಂಡು ಮಲಗಿರೋ ಥರ ಬಿಲ್ಡಪ್ ಕೊಡ್ತಾವನೆ, ಆದರೆ ಮಲಗಿಲ್ಲ ಫ್ರೆಂಡ್ಸ್.
ನಿನ್ನ ಕಾಲಲ್ಲೇ ಗೊತ್ತಾಗ್ತೈತೆ ಟಾಮು ಮಲಗಿದ್ಯೋ ಇಲ್ಲ ಅಂತ. ಜಾಸ್ತಿ ಆ್ಯಕ್ಟಿಂಗ್ ಎಲ್ಲ ಕಲಿತಾವನೆ ಫ್ರೆಂಡ್ಸ್ ನನ್ನ ನೋಡಿ ನೋಡಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕಾಮಾಕ್ಷಿ ದೇವಿ ಪೂಜೆ ಇತ್ತು ಫ್ರೆಂಡ್ಸ್. 5 ಗಂಟೆ ಒಳಗಡೆನೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅದಕ್ಕೆ ಇವಾಗ ಆರಾಮಾಗಿ ಸ್ನ್ಯಾಕ್ಸ್ ಮಾಡಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಸ್ನ್ಯಾಕ್ಸ್ ಅಂದರೆ ಏನು ಅನ್ಕೋತಿದ್ದೀರಾ ಫ್ರೆಂಡ್ಸ್? ತೋರಿಸ್ತೀನಿ. ಏನು ಸ್ನ್ಯಾಕ್ಸ್ ಅಂದರೆ ಇಲ್ಲಿ ಫ್ರೆಂಡ್ಸ್ ದೋಸೆ ಹಿಟ್ಟು ಹಾಕಿದ್ರೆ ಒಂದೋ ಎರಡೋ, ಅಮ್ಮಮ್ಮ ಅಂದರೆ ಚಿಕ್ಕ ಚಿಕ್ಕದಾಗಿ 2 ದೋಸೆ ಆಗ್ಬೋದು ಅಷ್ಟೇ. 2 ದೋಸೆ ತಿನ್ನೋದಕ್ಕಿಂತ ಅದೇ ಫ್ರೆಂಡ್ಸ್ ನೀರೊಟ್ಲು ಅದೇ ಮಾಡ್ಕೊಂಡು ತಿನ್ಬೋದಲ್ಲ, ಸೂಪರ್ ಆಗಿರ್ತೈತೆ. ಸಖತ್ತಾಗಿ ಹುಳಿ ಬೇರೆ ಬಂದೈತೆ. ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವು ಎಲ್ಲ ಕಟ್ ಮಾಡಿ ಹಾಕ್ಬಿಟ್ಟು ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ತಿನ್ಬಿಟ್ರೆ, ಇದ್ರ ಜೊತೆಗೆ ಚಟ್ನಿ ಇದ್ರೂ ಸೂಪರ್ ಆಗಿರ್ತೈತೆ. ಅದನ್ನು ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ಮಂಗ್ಳೂರು ಫ್ರೆಂಡ್ಸ್ ಏನೋ ಹೇಳಿದ್ರು ಇದಕ್ಕೆ ಹೆಸರು ಗೋಲಿ ಬಜೆ. ಗೋಲಿ ಬಜೆ ಮೈದಾದಲ್ಲಿ ಮಾಡೋದು ಗೋಲಿ ಬಜೆ ಫ್ರೆಂಡ್ಸ್. ಇದು ಅಕ್ಕಿ ಬಜೆ ಅಂತ ಹೆಸರಿಡೋಣ, ಅಕ್ಕಿಲಿ ಮಾಡಿರೋದು.
ಸಾರ್ಥಕವಾಯ್ತು.
ಹಿಟ್ಟೊಳಕ್ಕೆ ಉದ್ದುದ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ, ತೊಳೆಯಕ್ಕೆ ಹಾಕೋದು ಬಿಟ್ಬಿಟ್ಟು.
ಇದ್ಯಾವ್ದೋ ಹೊಸ ಪ್ರತಿಭೆ.
ಫ್ರೆಂಡ್ಸ್, ಇನ್ನು ನೀರು ಹೋಟ್ಲಿಗೆ ಸೈಡ್ಗೆ ಚಟ್ನಿ ಬೇಕಲ್ಲ, ಅದಕ್ಕೆ ಹುರ್ಗಡ್ಲೆ, 2 ಹಸಿಮೆಣಸಿನ್ಕಾಯಿ, ಒಂದೆರಡು ಬೆಳ್ಳುಳ್ಳಿ, ಉಪ್ಪು, ಇಷ್ಟೇ ಫ್ರೆಂಡ್ಸ್. ನೀರು ಹಾಕಿ ರುಬ್ಕೋತೀನಿ. ಇದಕ್ಕೆ ಒಗ್ಗರಣೆ ಗಿಗ್ಗರಣೆ ಏನಿಲ್ಲ, ಸಿಂಪಲ್ ಚಟ್ನಿ. ಈ ರೆಸಿಪಿಗಂತೂ ಸೂಪರ್ ಡೂಪರ್ ಆಗಿರ್ತೈತೆ. ಗಂಡಪ್ಪ, ನಿನ್ನಿಂದ ಒಂದು ಉಪ್ಪು ಖಾರ ಆಗಬೇಕಿತ್ತು, ಬನ್ನಿ ಸ್ವಲ್ಪ. ನಾವು ಅಡುಗೆ ಮನೆ ಲಾಕ್ ಆಗಿದ್ದೀವಿ, ಅಡುಗೆ ಮನೆ ಬಿಡ್ತಾ ಇಲ್ಲ, ಹೋಗ್ಬೇಡ ಆಚೆ ಅಂತಿದ್ದೆ. ಸ್ವಲ್ಪ ತೆಳ್ಳಗೆ ರುಬ್ಕೋಬೇಕು ಫ್ರೆಂಡ್ಸ್, ನೀರು ನೀರು ಥರ. ಬನ್ನಿ ಗಂಡಪ್ಪ, ರುಬ್ಕೊಡು ಪ್ಲೀಸ್.
ಏನದು?
ಅದಾ ಏನೋ ಒಂದು ಹೆಸರಿಲ್ದೇ ಇರೋ ರೆಸಿಪಿ ಅದು. ಓಕೆ ಫ್ರೆಂಡ್ಸ್, ಈಗ ನಾವು ನೀರು ಹೋಟ್ಲಿಗೆ ಹಸಿಮೆಣಸಿನ್ಕಾಯಿನ ಆದಷ್ಟು ಸಣ್ಣ ಸಣ್ಣ ಕಟ್ ಮಾಡಿಕೊಂಡ್ರೆ ಅದ್ರ ಜೊತೆನೆ ತಿನ್ಬೋದಲ್ಲ, ಬಾಯ್ ಬಾಯ್ ಖಾರ ಖಾರ ಸಿಗ್ತಾರೆ, ನೆಕ್ಸ್ಟ್ ಲೆವೆಲ್ ಇರ್ತದೆ. ತಿನ್ನೋದನ್ನ ಹೊಗಳು ವರ್ಣಿಸು ಅಂದರೆ ಫ್ರೆಂಡ್ಸ್ ಇಡೀ ಜನ್ಮ ಕುತ್ಕೊಂಡು ವರ್ಣಿಸ್ತೀನಿ, ಇನ್ನೇಂದ್ರ ಮೇಲೆ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಬರಲ್ಲ ಫ್ರೆಂಡ್ಸ್.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಈಗ ಇಷ್ಟೇ ಇಷ್ಟು ಅಳದು ಉಳಿದಿರುವ ದೋಸೆ ಹಿಟ್ಟಿಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಅಪ್ಪಿ ಖಾರ ಮಾತ್ರ ಸಿಕ್ಕಾಪಟ್ಟೆ ಆಗ್ತೈತೆ, ಏನು ಅನ್ಕೋಬೇಡ. ಸಾಕಪ್ಪಿ, ಕಲ್ಲು ಅನ್ಕೊಂಡು ರುಬ್ತಾ ಇದೆಯಾ ಕಡ್ಲೆ ಅನ್ಕೊಂಡು ರುಬ್ತಾ ಇದೆಯಾ ಅಪ್ಪಿ? ಅದು ಊರ್ಗಡ್ಲೆ ಅಷ್ಟೇ, ಅದು ಚಟ್ನಿ.
ಏನಕ್ಕದು?
ಸಿಂಪಲ್ ಆಗಿ ಒಂದು ಚಟ್ನಿ ಮಾಡು ಅಂದ್ರೆ ಚಟ್ನಿಗಿಂತ ಆಳವಾಗಿ ಹೋಗ್ಬಿಟ್ಟಿದ್ಯಾ ಶಿವ.
ನುಣ್ಣಗೆ ಮಾಡಬೇಕು.
ಹಂಗೆ ಫ್ರೆಂಡ್ಸ್, ಮಸಾಲೆ ರುಬ್ಬಕ್ ಕೊಟ್ರೆ ಫುಲ್ಲು ಮುಖಕ್ಕೆ ಹಚ್ಕೊಳ್ಳೋ ಕ್ರೀಮ್ ತರ ರುಬ್ಬಿಡ್ತೈತೆ.
ಅಷ್ಟು ಕ್ಲೀನಾಗಿ ರುಬ್ಬಾರ್ದು ಫ್ರೆಂಡ್ಸ್ ಮಸಾಲೆಗಳನ್ನ, ಒಂಥರ ಅನ್ಸ್ಬಿಡ್ತೈತೆ ನೋಡಿದ ತಕ್ಷಣ. ಶಿವ ಮಾಡೋ ಕೆಲಸ ಹಿಂಗಿರ್ತೈತೆ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಸ್ನಾಕ್ಸ್ ರೆಸಿಪಿ ರೆಡಿಯಾಗಿದೆ. ಎಣ್ಣೆನಲ್ಲಿ ಕರ್ಕೊಳ್ಳೋದು, ತಿನ್ಕೊಳ್ಳೋದು. ಈ ಎಣ್ಣೆ ಒಂದು ಸ್ವಲ್ಪ ಅದ್ರೊಳಗಡೆ ಗಲೀಜೈತೆ ಫ್ರೆಂಡ್ಸ್, ಏನು ಅನ್ಕೋಬೇಡ್ರಿ. ಬೆಳಗ್ಗೆ ತಾನೇ ನಾನು ಬಜ್ಜಿ ಕರ್ಕೊಂಡಿದ್ದೆ, ಅದಕ್ಕೆ ಚೀ ಮಧು ವ್ಯಾ ಈ ಅಂತ ಅನ್ಕೋಬೇಡಿ ಫ್ರೆಂಡ್ಸ್. ಮತ್ತೆ ತೊಳೆದು ಮತ್ತೆ ಎಣ್ಣೆ ಸೋಸಿ ಮತ್ತೆ ಯಾಕೆ ಡಬಲ್ ಡಬಲ್ ಕೆಲಸ ಅಂದ್ಬಿಟ್ಟು ಅದರಲ್ಲೇ ಕರ್ಕೋತೀನಿ ಫ್ರೆಂಡ್ಸ್. ಈಗ ದೋಸೆ ಹಿಟ್ಟು ಒಂದು ಸ್ವಲ್ಪ ತೆಳ್ಳಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಇದಕ್ಕೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ ಅಂದ್ರೆ ಅಕ್ಕಿ ಹಿಟ್ಟು ಇರಲಿಲ್ಲ, ಮೈದಾ ಮಿಕ್ಸ್ ಮಾಡ್ಕೊಳ್ಳೋಣ ಅಂದರೆ ವಿಚಿತ್ರ ರೆಸಿಪಿ ಆಗ್ಬಿಡ್ತೈತೆ ಅಂತ ಅಂದ್ಬಿಟ್ಟು ಹಂಗೆ ತೆಳ್ಳಗೆ ಹಾಕ್ಕೊಂಡೆ, ನೋಡೋಣ ಚೆನ್ನಾಗಿ ಬರ್ಬೋದು ಅಂತ. ನೋಡಿದ್ರೆ ಮೇಲೆಲ್ಲ ತೇಲ್ಕೊಂಡು ಚೆನ್ನಾಗೇ ಬಂತು, ಹಾಕೋಬೋದು. ಆದರೆ ಗಟ್ಟಿಗೆ ಕಲ್ಸ್ಕೊಂಡ್ರೆ ಫ್ರೆಂಡ್ಸ್, ಹಿಟ್ಟು ಗಟ್ಟಿ ಇದ್ದರೆ ಬೇಗ ಬೇಯ್ತೈತೆ. ಈ ಥರ ತೆಳ್ಳಗಿದ್ರೆ ತುಂಬ ಟೈಮ್ ತಗೋತೈತೆ, ನೀರಿನ ಅಂಶ ಜಾಸ್ತಿ ಇರ್ತೈತಲ್ಲ ಹಂಗಾಗಿ. ಮತ್ತು ಶೇಪ್ಗಳು ಅಷ್ಟೇ, ನಾನು ರೌಂಡಾಗಿ ಹಾಕ್ತಾಯಿದ್ರೆ ಅದು ಅಮೀಬಾ ಕಪ್ಪೆ ಅದು ಇದು ಏನೇನೋ ಆಗ್ತಾಯಿತ್ತು. ಹೆಂಗ ಒಂದು ಟೇಸ್ಟ್ ಚೆನ್ನಾಗಿ ಬಂದರೆ ಸಾಕು ಅಂದ್ಬಿಟ್ಟು ಈ ಥರ ಕರ್ಕೊಂಡೆ. ಇದನ್ನು ನೀರೊಟ್ಲು ಅಂತಾರೆ ಫ್ರೆಂಡ್ಸ್. ಇದು ಕುಚ್ಲಕ್ಕಿನಲ್ಲೂ ಮಾಡ್ತಾರೆ ನಮ್ಮ ಕಡೆ, ದೀಪಾವಳಿ ಟೈಮಲ್ಲೇ ಫೇಮಸ್ಸು ಈ ಐಟಮ್ ಮಾಡೋಕ್ಕೆ. ಸಖತ್ತಾಗಿರ್ತೈತೆ. ನಾವು ಮಾಡೋದಕ್ಕಿಂತ ಬೇರೆಯವ್ರು ಯಾರಾದರೂ ಮಾಡಿಕೊಟ್ರೆ ಸಖತ್ತಾಗಿರ್ತೈತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದನ್ನು ಜಾಸ್ತಿ ಹೊತ್ತು ಫ್ರೈ ಮಾಡಿಕೊಂಡೆ. ಇನ್ನೂ ಕಲರ್ ಚೇಂಜ್ ಆಗೋವರೆಗೂ ಬೇಕಾದರೂ ಮಾಡ್ಕೋಬೋದು. ತುಂಬ ಹೊತ್ತು ಫ್ರೈ ಮಾಡಿಬಿಟ್ಟೆ ನಾನು, ಅದಕ್ಕೆ ಇಷ್ಟೇ ಸಾಕು, ಟೈಮ್ ಸಾಕಾಯಿತು ಅಂತ. ಸ್ನ್ಯಾಕ್ಸ್ ರೆಡಿ ಫ್ರೆಂಡ್ಸ್. ಆದರೆ ಚಟ್ನಿ ಹಾಳು ಮಾಡಿಬಿಡ್ತು ಫ್ರೆಂಡ್ಸ್. ಇಷ್ಟು ನುಣ್ಣಗೆ ರುಬ್ಬಿದ್ರೆ ಟೇಸ್ಟ್ ಬರಲ್ಲ.
ನಾವು ರುಬ್ಬೋದು, ನಮ್ಮ ಟೇಸ್ಟ್ ಬಿಡು.
ನಿನಗೆ ಒರಳುಕಲ್ ತಂದು ಕೊಡ್ಬೇಕಪ್ಪ, ಯಾವಾಗ ಗೊತ್ತಾಗ್ತೈತೆ.
ಓಹೋ, ಅಮ್ಮಂದು.
ಆ ಅಮ್ಮನ ರೆಸಿಪಿ ಅಲ್ಲ, ಮಧು ರೆಸಿಪಿ, ಆ ಅಮ್ಮನ ರೆಸಿಪಿ ಅಂತ ನೋಡಿ ಫ್ರೆಂಡ್ಸ್. ಇದು ಸ್ವಲ್ಪ ಹುಳಿ ಜಾಸ್ತಿ ಬಂದಿರ್ತೈತೆ ಫ್ರೆಂಡ್ಸ್, ಪಕ್ಕ ಟೇಸ್ಟ್ ಬೇರೆ ಇರ್ತೈತೆ. ಈ ಗ್ಯಾಪಲ್ಲಿ ನಾನು ಒಂದೆರಡು ತಿನ್ಕೊಬಿಡ್ಬೇಕು ಫ್ರೆಂಡ್ಸ್, ಇಲ್ಲಾಂದ್ರೆ ಸಿಗಲ್ಲ ನನಗೆ. ಬಲಗೈ ಬ್ಯುಸಿಯಾಗಿದೆ, ಸ್ವಲ್ಪ ತಿನ್ನಿಸಿ.
ಕಳೈತಿ. ಚಟ್ನಿ ಚೆನ್ನಾಗಿಲ್ಲ.
ಇಷ್ಟು ನುಣ್ಣಗೆ ರುಬ್ಬಾರ್ದು ಚಟ್ನಿ, ಸಖತ್ತಾಗಿ ಬಂದೈತೆ ಫ್ರೆಂಡ್ಸ್. ಚಟ್ನಿ ಜಾಸ್ತಿ ಅದ್ದು. ಯಾರೋ ಬಾಗ್ಲ ಹತ್ರ ಸೌಂಡ್ ಮಾಡ್ತಾವ್ರೆ ದುಷ್ಕರ್ಮಿಗಳು. ಅಲ್ಲ ಚೋಟು, ದುಷ್ಕರ್ಮಿಗಿಂತ ಹಾರಿಬಲ್ಲು ಫ್ರೆಂಡ್ಸ್. ಇವನು ದೀಪಾವಳಿ ಹಬ್ಬದ ದಿನ ಒಂದು ಅಟ್ಯಾಕ್ ಮಾಡಿಸ್ಕೊಂಡು 2 ದಿನ ಸೈಲೆಂಟಾಗೇ ಇದ್ದ. ಈಗ ಸ್ವಲ್ಪ ಆಕ್ಟಿವ್ ಆಗ್ತಾವನೆ ಪಾಪ ಮಗ. ನೀನ್ ಯಾಕೆ ಹೋಗಿದ್ದೆ? ಇಷ್ಟೇ ಎಷ್ಟು ಉದ್ದ ಇದೆಯಾ, ಜಗಳಕ್ಕೆ ಯಾಕೆ ಹೋಗಿದ್ದೆ? ಇನ್ಮೇಲೆ ಹೋಗ್ಬೇಡ ಆಯ್ತಾ? ಈಗ ಒಂದ್ ಸ್ವಲ್ಪ ಆಕ್ಟಿವ್ ಆಗ್ತಾವನೆ ಫ್ರೆಂಡ್ಸ್ ಬೆಳಗ್ಗೆಯಿಂದ. ಟಾಮನು ಬಿಡಿಸ್ಕೊಳಕ್ ಹೋಗ್ಲಿಲ್ಲ ಪಾಪ. ಹತ್ರ ಬರಲ್ಲ, ಸ್ವಲ್ಪ ಮಾತಾಡುವ. ಟಾಮು ಜೊತೆನೂ ಆಟ ಆಡ್ತಾ ಇಲ್ಲ ಫ್ರೆಂಡ್ಸ್ 2 ದಿನದಿಂದ. ಒಂದು ಸಪ್ಪಗಾಗ್ಬಿಟ್ಟವನ್ ಪಾಪ. ನಾಳೆಯಿಂದ ಟಾಮುಗೈತೆ ಮಾರಿ ಹಬ್ಬ.
ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು 7:30 ಆಗ್ತಾ ಬಂತು. ಇವತ್ತು ಫ್ರೆಂಡ್ಸ್ ತುಂಬ ದಿನ ಆಗೋಗಿತ್ತು, ನಾವು ಶುಕ್ರವಾರ ನಾನ್ ವೆಜ್ ತಿನ್ನೋದು ಬಿಟ್ಟೇ ಬಿಟ್ಟಿದ್ದೆ. ತಗೊಬಂದೈತೆ ಫ್ರೆಂಡ್ಸ್ ನಾನ್ ವೆಜ್ಜಾ.
ಬಕಾಸುರ ವಂಶದವ್ರು ನೀವು.
6 ಗಂಟೆ 7 ಗಂಟೆ ಆಯಿತು. 7 ಗಂಟೆ ತಿನ್ಬೋದು.
7 ಗಂಟೆ ಮುಗಿದ್ರೆ ಶುಕ್ರವಾರ ಮುಗ್ದಂಗೆನಾ?
ಅದಕ್ಕೆ ಶನಿವಾರ ಬೀಳ್ತು ಲೆಕ್ಕ.
ಶನಿವಾರ ತಿಂತೀಯ ನಾನ್ ವೆಜ್ಜಾ?
No way.
ತಿನ್ನಬೇಕು ಅಂದರೆ ತಿನ್ನಬೇಕು, ನಂಗೆ ತಿನ್ನಲೇಬೇಕು, ತಗೊಬನ್ಬೇಕು. ಶನಿವಾರ ಭಾನುವಾರ ಅದು ಇದು ಅಂತೈತೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್. ನಾನು ಹಂಗೆ ಅಷ್ಟೇ ಫ್ರೆಂಡ್ಸ್, ಶಿವಾಗೆ ಗುರುವಾರ ಸೋಮವಾರ ಶನಿವಾರ ಬಿಟ್ಟು ಎಲ್ಲ ವಾರ ತಿಂತಾ ಇರೋದು. ಶುಕ್ರವಾರ ಬಿಟ್ಬಿಟ್ಟಿದ್ದೆ, ಮತ್ತೆ ಶಿವ ತಂದೈತೆ. ಈಗ ಚಿಕನ್ ತಂದೈತೆ ಫ್ರೆಂಡ್ಸ್. ಅದೇನೋ ಗೊತ್ತಿಲ್ಲ, ಬಿರಿಯಾನಿ ಮಾಡ್ಕೊಡು ಅಂದ್ಬಿಟ್ಟು ಅರ್ಧ kg chicken ತಂದೈತೆ. ತಿನ್ಲೇಬೇಕು ನಾನು ಇವಾಗ ಅಂತ ಅಂದ್ಬಿಟ್ಟು. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಆಸೆ ಪಟ್ಟೈತಲ್ಲ, ಸರಿ ಮಾಡ್ಕೊಡ್ವಾ. ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಒಂದು ಕ್ಯಾಪ್ಸಿಕಮ್ ಹಾಕ್ಬಿಡ್ಲ ಮಧ್ಯದಲ್ಲಿ.
ಹ್ಞೂ ಹ್ಞೂ ಆಗಲ್ಲ,
ಶಿವಾಗೆ ಚಿಕನ್ ಮಟನ್ ಜೊತೆ ಯಾವುದೇ ಕಾಳು ತರಕಾರಿ ಮಿಕ್ಸ್ ಮಾಡಬಾರ್ದು ಫ್ರೆಂಡ್ಸ್.
ಹ್ಞೂ ಆಗಲ್ಲ.
ನಮಗೆ ನಮ್ಮ ಕಡೆ ಹಂಗೆ ಫ್ರೆಂಡ್ಸ್, ಇವಾಗ ಚಿಕನ್ ಕಡಿಮೆ ಐತೆ ಅನ್ಕೊಳ್ಳಿ, ಅರ್ಧ kg chicken ತಂತೀವಿ. ಮನೇಲಿ ಜಾಸ್ತಿ ಜನ ಇರ್ತೀವಿ, ಅದಕ್ಕೆ ಹೆಸರು ಕಾಳು ನೆನ್ಸ್ಬಿಟ್ಟು ಹಾಕ್ತೀವಿ, ಆಲೂಗಡ್ಡೆ ಹಾಕ್ಬಿಟ್ಟು ಮಸಾಲೆ ಸಾರು ಮಾಡ್ತೀವಿ, ಚಿಕನ್ ಹಾಕ್ಬಿಟ್ಟು. ಇದಕ್ಕೆ ಬೇಳೆ ಸಾರಿಗೆ ಚಿಕನ್ ಹಾಕ್ಬಿಟ್ಟು ಮಾಡ್ತೀವಿ. ಶಿವ ಹಂಗಲ್ಲ,
ನಾವು ತಿಂದು ಬಿಡುವಿಲ್ಲ. ನಮಗೆ ಮಟನ್ ತಿನ್ನಬೇಕು, ಚಿಕನ್ ತಿನ್ನಬೇಕು.
ನಾವು ಹಂಗೇನಿಲ್ಲ ಫ್ರೆಂಡ್ಸ್, ಎಲ್ಲ ಮಿಕ್ಸು.
ನಾನು ಟಾಮ್ ನಾನು ಒಂದೇ ಥರ ಮುಗ್ಗಿದ್ದೀವಿ.
ಇವತ್ತು ಟಾಮುಗೆ ಭರ್ಜರಿ ಭೋಜನ. ಅವನಿಗೂ ಅಷ್ಟೇ ಫ್ರೆಂಡ್ಸ್, ಬಿರಿಯಾನಿ ಅಂದರೆ ಇಷ್ಟ, ನಾನ್ ವೆಜ್ ಅಂದ್ರೇ ಇಷ್ಟ. Let's taste chikenbiriyanirecipe. ನೀವು ಒಂದು ಸ್ವಲ್ಪ ಸಪೋರ್ಟ್ ಗಿಪೋರ್ಟ್ ಮಾಡ್ತೀರಾ?
ಓ ಭ್ರಮೆ.
ಮೆಣಸಿನ್ಕಾಯಿ ತಗೊಬರ್ಬೇಕೈತಲ್ಲ.
ಈಟಿಂಗ್ ಚಾಲೆಂಜ್ ಮಾಡುವಾ?
ಹ್ಞೂ ಹ್ಞೂ
ಹಾಂ ಓಕೆ ಫ್ರೆಂಡ್ಸ್, ಚಿಕನ್ ಅಪ್ಪೆ 500 ರೂಪಾಯಿ ಇಟ್ಟು ಬಿಡಪ್ಪಿ.
ಹ್ಞೂ ನಾನು ತಿಂದ್ಬಿಡ್ತೀನಪ್ಪಿ, ನಿನ್ನ ಸೋಲಿಸ್ಬಿಡ್ತೀನಿ.
ಹಾಂ ಮೊನ್ನೆ ನಾನು ನೀನು ಸೋತೋಗ್ಬಿಟ್ಟಲ್ಲ, ನಾನೇ ಗೆದ್ನಲ್ಲ
ಯಾವಾಗ?
ಹೋದ್ಸಲ. ಬಿರಿಯಾನಿ ಇದು ಏನೋ ಚಾಲೆಂಜ್ ಮಾಡಿದ್ವಿ, ಬಿರಿಯಾನಿ ಏನೇ, ಮಟನ್ ಬಿರಿಯಾನಿನೋ ಚಿಕನ್ ಬಿರಿಯಾನಿನೋ. ಹಾಂ 500 500 ರೂಪಾಯಿ ಫ್ರೆಂಡ್ಸ್ ಚಾಲೆಂಜು. ಕಾರ್ತಿಕ್ ಮಾಸದಲ್ಲಿ ತಿನ್ನಬಾರ್ದು ಅಂದ್ಕೊಂಡು 2 ಸಲ ಜಮಾಯಿಸ್ಬಿಟ್ವಿ ಫ್ರೆಂಡ್ಸ್ ನಾವು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಶ್ರಾವಣದಲ್ಲಿ ಬಿಟ್ಟಿದ್ದೀವಿ, ಮತ್ತೆ ಈಗ ಕಾರ್ತಿಕ್ ಮಾಸದಲ್ಲೂ ಬಿಟ್ಟರೆ ಒಳ್ಳೇದಾಗ್ತೈತೆ, ಆದರೆ ನಾನು ಸೈಕ್ ಆಗ್ಬಿಡ್ತೀನಿ. ಅಡಿಕ್ಟ್ ಆಗಿರೋದು ಸ್ವಲ್ಪ ಕಷ್ಟ ಫ್ರೆಂಡ್ಸ್. ಮನ್ಸು ಮಾಡಿದ್ರೆ ಬಿಟ್ಬಿಡ್ತೀನಿ, ಆದರೆ ಮನ್ಸು ಮಾಡಿಲ್ಲ. ನೋಡೋಣ, ಮುಂದೊಂದು ದಿನ ಮನ್ಸು ಮಾಡಿ ಕಾರ್ತಿಕ್ ಮಾಸದಲ್ಲೂ ನಾನ್ ವೆಜ್ ಬಿಡ್ತೀನಿ ಫ್ರೆಂಡ್ಸ್. ಇಲ್ಲಿ ಅರ್ಧ kg chicken ತೊಳೆದು ಕೊಟ್ಟೈತೆ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ ಇವಿಷ್ಟನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್. ಕುಕ್ಕರಲ್ಲೇ ಮಾಡ್ಕೊಳ್ತಾ ಇದ್ದೀನಿ, ಬೇಗ ಅಂತ ಆಗಲಿ ಅಂದ್ಬಿಟ್ಟು. ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಚಕ್ಕೆ, ಲವಂಗ, ಪಲಾವ್ ಎಲೆ ಇಷ್ಟೇ ಪಲಾವ್ ಐಟಮ್ಸ್ ಇದ್ದಿದ್ದು ಹಾಕ್ಕೊಂಡು, ಕರಿಬೇವು ಹಾಕ್ಕೊಂಡು, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕಿನ್ನ ಸೋಂಪು ಅದೇನೇನೋ ಮಸಾಲೆ ಐಟಮ್ ಎಲ್ಲ ಅವೆಲ್ಲ ಫ್ರೆಂಡ್ಸ್, ಅವೆಲ್ಲ ಹಾಕೊಂಡು ಇನ್ನೂ ಸೂಪರ್ ಡೂಪರಾಗಿ ಬರ್ತೈತೆ. ಇರೋ ಥರ ಸಿಂಪಲಾಗಿ ಮಾಡಬೇಕು ಅಂದರೆ ಈ ಥರ ಮಾಡ್ಕೋಬೋದು. ಏನು ಇಲ್ಲ ಅಂದ್ಬಿಟ್ಟು ಬಿಟ್ಬಿಡ್ಬಾರ್ದು ಫ್ರೆಂಡ್ಸ್. ನಾವು ಇಷ್ಟಪಟ್ಟಿದ್ದನ್ನ ಇರೋದ್ರಲ್ಲೇ ಮಾಡ್ಕೊಂಡು ತಿಂತಾ ಇರಬೇಕು. ಆಮೇಲೆ ರುಬ್ಬಿಟ್ಕೊಂಡಿರೋ ಪೇಸ್ಟ್ ಹಾಕದೆ ಅದು ತಳ ಅಂಟತೈತೆ ಯಾಕೆ ಅಂತ ಯೋಚನೆ ಮಾಡ್ತಿದ್ದೀರಾ ಫ್ರೆಂಡ್ಸ್. ಒಂದು ಎಣ್ಣೆ ಕಮ್ಮಿ ಆದರೆ ತಳ ಅಂಟತೈತೆ. ಅದೇನಂದರೆ ಫ್ರೆಂಡ್ಸ್, ಆಗಲೇ ಕಡಲೆ ಬೀಜ, ಕಡಲೆ ಪಪ್ಪು ಚಟ್ನಿ ರುಬ್ಕೊಂಡಿದ್ನಲ್ಲ ಸ್ನ್ಯಾಕ್ಸ್ ತಿನ್ನೋಕ್ಕೆ ನೀರೋಟ್ಲೆ ಜೊತೆಗೆ, ಅದು ಒಂದು ಸ್ಪೂನ್ ಅಷ್ಟು ಚಿಕ್ಕ ಜಾರಲ್ಲಿ ಮಿಕ್ಬಿಟ್ಟಿತ್ತು. ಅದನ್ನು ಯಾರಪ್ಪ ತೊಳೆಯೋದು ಅಂದ್ಬಿಟ್ಟು ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ ಯಾಕೆ ರುಬ್ಬಿಟ್ಟೆ, ಅದಕ್ಕೆ ತಳ ಅಂಟತೈತೆ. ಈ ಥರ ಗಲೀಜು ಬುದ್ಧಿಗಳು ಮಾಡೋಕ್ಕೋದ್ರೆ ಹಿಂಗೆ ಆಗೋದು ಫ್ರೆಂಡ್ಸ್, ತಳ ಅಂಟ್ತಾ ಇತ್ತು.
ಇದು ಹುರ್ಗಡ್ಲೆ ಹಂಗೆ ಫ್ರೆಂಡ್ಸ್, ಅದು ಪುಡಿ ಪುಡಿ ಇರ್ತೈತಲ್ಲ, ತಳ ಅಂಟ್ಬಿಡ್ತೈತೆ ಎಷ್ಟೇ ಎಣ್ಣೆ ಹಾಕಿದ್ರು. ಆದರೂ ಪರವಾಗಿಲ್ಲ. ಟೊಮೊಟೊ ಹಾಕಿ ಚೆನ್ನಾಗಿ ಸಾಫ್ಟಾಗಿ ಫ್ರೈ ಆದಮೇಲೆ ಆಮೇಲೆ ಚಿಕನ್ ಹಾಕೊಂಡು ಅರಿಶಿನ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವೇ ಎಲ್ಲ ತಿನ್ನೋದು ಫ್ರೆಂಡ್ಸ್, ಅದಕ್ಕೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳೋದು. ಆದರೂ ನೀಟಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಚಟ್ನಿನೂ ಸಹ ಆಗಲೇ ತಾನೇ ರುಬ್ಬಿದ್ದಲ್ಲ, ಹಂಗಾಗಿ ಬೆಳಗ್ಗೆ ಚಟ್ನಿ ಆಗಿದ್ದರೆ ಒಂದು ಸ್ವಲ್ಪ ಅಸಹ್ಯ ಅನ್ಬೋದಿತ್ತು. ಚಿಕನ್ ಒಂದು ಸ್ವಲ್ಪ ಫ್ರೈ ಆಗಿದ ತಕ್ಷಣ ಧನಿಯಾ ಪುಡಿ, ಖಾರದ ಪುಡಿ, ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿರಿಯಾನಿ ಮಸಾಲನೂ ಯೂಸ್ ಮಾಡ್ತಾ ಇಲ್ಲ ಫ್ರೆಂಡ್ಸ್ ನಾನು, ಇದ್ದರೆ ಹಾಕೋತೀನಿ, ಇಲ್ಲಾಂದ್ರೆ ಹಂಗೆ ಮಾಡ್ತಿರೋದೇನೆ. ಅದಕ್ಕೆ ಸೋನಾ ಮೊಸರು ಅಕ್ಕಿ ತಂದಿತ್ತು, ಅದನ್ನೇ ತೊಳೆದು ಹಾಕ್ಕೊಂಡು ಪಕ್ಕದಲ್ಲೇ ಬಿಸಿನೀರು ಕಾಯಿಸಿಟ್ಕೊಂಡಿದ್ದೆ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಈಗಲೇ ಕೊತ್ತಂಬರಿ ಸೊಪ್ಪು, ಪುದೀನ ಸ್ವಲ್ಪ ಇತ್ತು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಸೇಮ್ ಪಲಾವ್ ಮಾಡ್ದಂಗೆ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಸಿಂಪಲ್ಲಾಗಿ ಬೇರೆ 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 ಥರ ಎಲ್ಲ ಮಾಡ್ಬೋದಲ್ಲ, ಸಿಂಪಲಾಗಿ ಮಾಡ್ಕೋಬೇಕು ಅಂದರೆ ಈ ಥರ ಮಾಡ್ಕೊಳ್ಳೋದು. ಆದರೂ ಟೊಮೊಟೊ ಜಾಸ್ತಿ ಹಾಕಿ ಮಾಡ್ಕೊಂಡ್ರೆ ಟೇಸ್ಟ್ ಜಾಸ್ತಿನೇ ಇರ್ತೈತೆ. ಉಪ್ಪು ಆಗಲೇ ಸ್ವಲ್ಪ ಹಾಕಿದ್ನಲ್ಲ, ಈಗ ಒಂದು ಸ್ವಲ್ಪ ನೀರು ಹಾಕಿದ್ಮೇಲೆ ಕರೆಕ್ಟ್ ಮಾಡಿಕೊಂಡೆ. ಸ್ವಲ್ಪ ಒಂದು ಕಲ್ಲು ಉಪ್ಪು ಜಾಸ್ತಿ ಇರಬೇಕು, ಬೆಂದ್ಮೇಲೆ ಕರೆಕ್ಟಾಗಿ ಸರಿ ಹೋಗ್ತೈತೆ ತಿನ್ನಬೇಕಾದ್ರೆ ಅಂತ. ಅದು ಅರ್ಧದಷ್ಟು ಬೆಂದ್ಮೇಲೆ ವಿಸಿಲ್ ಹಾಕಿ, ವಿಸಿಲ್ ಬರ್ಸಲ್ಲ ಫ್ರೆಂಡ್ಸ್, ಒಂದು 10 ನಿಮಿಷ ಬಿಟ್ಟೆ. ಯಾಕೋ ತಳ ಅಂಟ್ತೈತಲ್ಲ ಅಂತಂದೆ, ಅದೇ ಹುರ್ಗಡ್ಲೆ ಚಟ್ನಿ ಪ್ರಭಾವ ಫ್ರೆಂಡ್ಸ್, ತಳ ಅಂಟ್ತೈತು. ಅದು ಬೇಡ ಅಂದ್ಬಿಟ್ಟು ಓಪನ್ ಮಾಡಿಬಿಟ್ಟು ಒಂದು ಮಿಕ್ಸ್ ಕೊಟ್ಬಿಟ್ಟು ಹಾಗೆ ಹಬೆನಲ್ಲೇ ಬೇಯಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ತಟ್ಟೆ ಮುಚ್ಬಿಟ್ಟು ಅದ್ರ ಮೇಲೆ ಒಂದು ವೆಯ್ಟ್ ಇಟ್ಬಿಟ್ಟೆ. ಹಿಂಗೆ ಮಾಡ್ಕೊಂಡ್ರು ಬೇಗ ಬೇಗ ಆಗ್ತೈತೆ ತಳ ಅಂಟ್ತೀರಾ ಅಂತ. Chicken biryani ready friends, ready to eat.
ಅವನು ಆಫೀಸ್.
<laughs> ಅವ್ನಿಗೆ ಫೇವ್ರೇಟ್ ಅಲ್ಲ.
ಕೊಡಿ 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 ಕೊಡಿ.
ಈಟಿಂಗ್ ಚಾಲೆಂಜ್ ಮಾಡೋಣ ಅಂದ್ಕೊಂಡ್ವಿ ಫ್ರೆಂಡ್ಸ್, ಬೇಡ, ಆರಾಮಾಗಿ ತಿನ್ನಲಿ. ತುಂಬ ದಿನ ಆದಮೇಲೆ ಬಿರಿಯಾನಿ ತಿಂತೈತೆ, ನಿಧಾನಕ್ಕೆ ತಿನ್ನು ಹೋಗ್ಲಿ ಆರಾಮಾಗಿ. ನೆಕ್ಸ್ಟ್ ಟೈಮ್ ನಾವು ಚಾಲೆಂಜ್ ಮಾಡುವ. ಬಿಸಿ
ಸೂಪರ್ ಅದ.
ರಿಯಲಿ <laughs> ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೆ ಫ್ರೆಂಡ್ಸ್, ಬಿರಿಯಾನಿ ತಿನ್ನಬೇಕು ತಿನ್ನಬೇಕು ಅಂತ. ಓಕೆ, ಆರಾಮಾಗಿ ತಿನ್ನು ಫ್ರೆಂಡ್ಸ್. ಸಾಮಾನ್ಯವಾಗಿ ನಾನ್ ವೆಜ್ ಇಷ್ಟಪಟ್ಟು ತಿನ್ನೋರು ಹೆಂಗೆ ತಿಂತಾರೆ ಫ್ರೆಂಡ್ಸ್? ಚಿಕನು ಮಟನು ಮಾಡಿದಾಗ ಬರೀ ಪೀಸ್ಗಳೇ ತಿಂತಾರಲ್ಲ, ನಾನು ಅದ್ರ ಆಪೋಸಿಟ್ಟು. ಬಿರಿಯಾನಿ ಮಾಡಿದ್ರೆ ಬರೀ ಅನ್ನನೇ ತಿಂತೀನಿ ಇಷ್ಟಪಟ್ಟು. ಇನ್ನು ಸಾಂಬಾರು ಏನಾದರೂ ಮಾಡಿದ್ರೆ ಅದ್ರ ಜೊತೆ ಬರೀ ಮುದ್ದೆನೇ ತಿಂತೀನಿ, ಉಲ್ಟಾ. ಆದರೂ ನಾನ್ ವೆಜ್ ಲವರು. ಸುಡ್ತೈತೆ. ಜಾಸ್ತಿ ಮಸಾಲ ಮಸಾಲೆ ಇಲ್ದಿರಾ ಪ್ಲೈನಾಗಿ ಸಖತ್ತಾಗಿ ಬಂದೈತೆ ಫ್ರೆಂಡ್ಸ್. ಬಿರಿಯಾನಿ ಅವನಿಗೆ ಫೇವ್ರೆಟು.
ಚೋಟು ಬರೋಷ್ಟರಲ್ಲಿ ಬೇಗ ಬೇಗ ತಿನ್ಬಿಡ್ಬೇಕು, ಇಲ್ಲಾಂದ್ರೆ ಬರ್ತಾನೆ ಪಟಾಪಟಿ ತೆಗೆದು ಒಬ್ಬನೇ ತಿನ್ಕೋತಾನೆ.
ಈಗ ವಿಶ್ ಮಾಡುವ. 3ನೇ ತಾರೀಕು Sushma Yashu sister birthday, wish happy birthday.
Wish happy birthday.
Tanushka 20 ತಾರೀಕಿಗೆ happy birthday.
Happy birthday.
Agastya 25ಕ್ಕೆ wish happy birthday.
Wish happy birthday.
Soumya sister 26ಕ್ಕೆ wish happy birthday.
Wish happy birthday.
Jyeshtha 27ಕ್ಕೆ happy birthday.
Happy birthday.
Vinay Kumar hi.
Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.